ಅಧ್ಯಕ್ಷರೇ, ಎಲ್ಲ ಮಹನೀಯರಿಗೂ ಮೊದಲನೇದಾಗಿ ವಂದಿಸ್ತೀನಿ. ವಾಲ್ಮೀಕಿ ಅವ್ರನ್ನ ಮನದಲ್ಲಿ ನೆನೆಸ್ಕೋತಾ ಇವತ್ತಿನ ದಿನ ಆಚರಿಸ್ತಕ್ಕಂತಹ ಅಕ್ಕಮಹಾದೇವಿ ಅವ್ರನ್ನ ನೆನೆಸ್ತೀನಿ. ನಾವು ನೋಡ್ಬೋದು, 12ನೇ ಶತಮಾನದಾಗ ಯಾರ್ಯಾರು ಇದ್ದಾರಲ್ಲ ಅವರೆಲ್ಲರೂ ನಮ್ಗೆ ಮಾದರಿ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಎಲ್ಲರೂ ಪಾಶ್ಚಾತ್ಯ ಇಂಗ್ಲೀಷ್ ನಾವು ಮನೆಗೆ ಹೋಗ್ಬಿಟ್ಟಿವಿ. ಚಿಕ್ಕಮ್ಮ ಇದ್ರು ಆಂಟಿ ಅನ್ನೋದು, ಅತ್ತೆ ಇದ್ರು ಆಂಟಿ ಅನ್ನೋದು. ಆದ್ರೆ ಅವ್ರು 12ನೇ ಶತಮಾನದಿಂದನೂ ಎಲ್ಲರಿಗೂ ಅಕ್ಕ ಆಗ್ಯಾರ, ನಾವೆಲ್ಲರೂ ತಂಗಿಗಳೇ ಆಗಿರೋದು. ನಾವು ಯಾವಾಗಲೂ ಹಿರಿಯರನ್ನ ನೋಡಿ ಕಲಿಬೇಕು. ಅಕ್ಕ ಯಾಕೆ ಅನ್ಸ್ಕೋತಾರ ಅಂದ್ರೆ ಅವ್ರ ನಡೆ ನುಡಿ ಆಗಿರ್ಬೋದು, ಅಧ್ಯಾತ್ಮ ಆಗಿರ್ಬೋದು, ವಚನ ಆಗಿರ್ಬೋದು, ಇವೇ ಹೆಂಗಿದ್ವು ಅಂದ್ರೆ ಅವ್ರು ಯಾವತ್ತಿದ್ನ ಅದು ಮಾಸಂಗಿಲ್ಲ. ಈಗ ನಾವು ಕಟ್ತಕ್ಕಂತಹ ಮನೆ ಮಾಸ್ಬೋದು, ನಾವು ಮಾಡ್ತಕ್ಕಂತಹ ಕೆಲಸ ಮಾಸ್ಬೋದು, ಆದ್ರೆ ಅವ್ರು ಸಾಹಿತ್ಯ ರೂಪದಾಗ ತಂದಂತಹ ವಚನಗಳು ಏನಿದಾವಲ್ಲ, ನಮ್ಮ ಪ್ರತಿ ದಿನ ನಡೀತಕ್ಕಂತಹ ಕ್ರಿಯೆಗಳನ್ನ ಅವ್ರು ವಚನ ರೂಪದೊಳಗೆ ತಂದಾರ ಅಂತ ಹೇಳ್ಬೋದು. ಎರಡನೇದಾಗಿ ಇವರು ಶಿವಾನುಭವ ಅಂತಾರೆ. ಶಿವಾನುಭವ ಅಂದ್ರೆ ಏನು ಅನ್ನೋದು ನಾವು ಒಂದ್ ಎರಡೇ ನುಡಿ ಒಳಗೆ ಹೇಳಕ್ ಇಷ್ಟಪಡ್ತೀನಿ. ಇದು ನನಗೆ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಅಂತಲ್ಲ, ಗೊತ್ತಿದ್ದಿಲ್ಲ. ಯಾಕಂದ್ರೆ ಅವ್ರು ಭಾಳ ಕರೆ ಮಾಡಿದ್ರು ಬಂದೆ, ಆದ್ರೆ ನನಗೆ ಇಲ್ಲಿ ಬಂದ್ಮೇಲೆ ಅನಿಸ್ತು, ಶಿವನ ರೂಪದೊಳಗ ನಮ್ಮಲ್ಲಿ ನಡೀತಕ್ಕಂತಹ ಕ್ರಿಯೆಗಳನ್ನ, ಭಾವನೆಗಳನ್ನ ವ್ಯಕ್ತಪಡಿಸೋದು ಶಿವಾನುಭವ ಅಂತ ನನ್ನ ಅನಿಸಿಕೆ. ಇವತ್ತು ಊಟ ಸಿಗ್ತಾ ಅದನ್ನ ನಾವು ದೇವ್ರಿಗೆ ಹೆಂಗೆ ಸಮರ್ಪಣೆ ಮಾಡಿ ಊಟ ಮಾಡಿದ್ವಿ ಅನ್ನೋದನ್ನ ನಮ್ಮದೇ ಆದ ರೀತಿ ಒಳಗೆ ಹೇಳೋದು ಒಂದು ಶಿವಾನುಭವ. ಇವತ್ತು ನಾವೊಂದು ಕೆಟ್ಟ ಕೆಲಸ ಮಾಡಿ ಅದಕ್ಕೆ ಪಶ್ಚಾತ್ತಾಪ ಪಟ್ಟಿದ್ದನ್ನು ಹೇಳೋದು ಶಿವಾನುಭವ. ಶಿವ ಕೊಡ್ತಕ್ಕಂತಹ ಅನುಭವಗಳನ್ನ ನಾವು ಅನುಭವಿಸಿ ಜನರಿಗೆ ತಿಳಿಸಿ ಆ ತಪ್ಪು ನೀನು ಮಾಡಬೇಡ ಅಂತ ಹೇಳೋದು ಶಿವಾನುಭವ ಅನ್ನೋದು ನನ್ನ ಅನಿಸಿಕೆ. ಈ ಶಿವಾನುಭವನ ಯಾರಿಗೆ ಮಾಡ್ತಿದಾರ? ಮಕ್ಕಳಿಗಾಗಿ ಮಾಡ್ತಾರೆ. ಅದು ನಿಜವಾಗ್ಲೂ ಖುಷಿ. ಯಾಕಂದ್ರೆ ಎಜುಕೇಶನ್ ಎಲ್ಲಾರು ಕೊಡ್ತಾರ, ಎಲ್ಲ ತಂದೆ ತಾಯಿನೂ ಓದಿಸ್ತಾರ, ಟೀಚರ್ಸ್ ಓದಿಸ್ತಾರ. ಆದ್ರೆ ಸಂಸ್ಕೃತಿ ಅನ್ನೋದು ಹಿರಿಯರಿಂದನೇ ಬರಬೇಕು. ಈ ಒಂದು ಸಂಸ್ಕೃತಿನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ MG Khandammanavar ಇವರು ಭಾಳ ಪರಿಶ್ರಮ ಪಡ್ತಿದ್ದಾರೆ. ಅದಕ್ಕೆ ಅವ್ರಿಗೆ ನಾನು ಈ ಒಂದು ಶಿವಾನುಭವನ ನೀವು ಸ್ಥಾಪನೆ ಮಾಡಿ ಅದ್ರೊಳಗೂ ಮತ್ತು ಸಾಧನೆಗೈದವ್ರನ್ನ ಗುರುತಿಸೋದೇನಿದೆಲ್ಲ ಅದು ಭಾಳ ಕಷ್ಟ. ಯಾಕಂದ್ರೆ ಈಗ ಎಲ್ಲವನ್ನೂ ಕಮರ್ಷಿಯಲ್, ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋ ಒಂದು ಯುಗದೊಳಗೂ ಅವರೇ ಗುರುತಿಸಿ ಮಾಡ್ತಾರೆ. ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮಕ್ಕಳು ಏನು ಮಾಡ್ಬೇಕಂದ್ರೆ ಇಲ್ಲಿ ಕಲ್ತಿದ್ದನ್ನ ನೀವು ಮನೆಯೊಳಗ ಮತ್ತು ಶಿವಾನುಭವದಾಗ ಅಷ್ಟೇ ಇಟ್ಕೋಬೇಡ್ರಿ, ಅದಕ್ಕೊಂದು ಬುಕ್ ಮಾಡ್ರಿ. ನಿಮ್ಮ ಸ್ಕೂಲ್ ಒಳಗೆ ಟ್ಯಾಲೆಂಟ್ ಡೇ ಅಂತಂದು ಎಲ್ಲಾರ್ಗು ಇಡ್ತಾರ ಅಥವಾ ಫ್ರೆಶರ್ಸ್ ಡೇ ಅಂತ ಸಮಯದಾಗ ನೀವು ಇಲ್ಲಿ ಕಲ್ತಿದ್ದನ್ನ ಅಲ್ಲಿ ವ್ಯಕ್ತಪಡಿಸಿದ್ರೆ ಅಂದ್ರೆ ನಿಮ್ಗೆ ಬಹುಮಾನನೂ ಸಿಗುತ್ತಾ. ಮತ್ತೆ ಎಲ್ಲಾ ಸ್ಕೂಲ್ನಾಗೂ ಎಲ್ಲಾ ಹುಡುಗರು ಹೋಗ್ತೀರಿ, ಎಲ್ಲಾ ಸ್ಕೂಲ್ ಒಳಗೆ ಬಂದಾಗ ಆ ಸ್ಕೂಲಿಗೂ ಅನ್ಸುತ್ತೆ, ಈ ಮಕ್ಳು ಎಲ್ಲಿಂದ ಕಲಿತಾರಪ್ಪ, ಎಲ್ಲ ಒಂದೇ ಊರಿನ ಹುಡುಗರಿಗೂ ಪ್ರೈಸ್ ಬಂತಂದ್ರೆ ನಾವು ಅವ್ರ ಊರೊಳಗೆ ಏನ್ ನಡೆಯುತ್ತಾ ಅನ್ನೋ ಒಂದು ಉದ್ದೇಶಕ್ಕಾದ್ರೂ ಅವರೆಲ್ಲರೂ ನಮ್ಮ ಊರನ್ನ ಗುರುತಿಸ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಬಸವಣ್ಣ ಹೂಗಳವರು ಬಹಳ ಒಂದು ಒಳ್ಳೆಯ ಅನುಭವದ ಮಾತುಗಳನ್ನು ನಾನು ಹೇಳಿದೆ. ಇವತ್ತು ಏನು 12ನೇ ಶತಮಾನದಲ್ಲಿ ಅಕ್ಕ ಎನ್ನುವ ಶಬ್ದ ಹೇಗೆ ಬಂತು ಅಂತಂದ್ರೆ, ಅಕ್ಕ ಅನ್ನೋ ಶಬ್ದ ಸಾಮಾನ್ಯವಾದ ಶಬ್ದ ಅಲ್ಲ, ಅದು ಒಳ್ಳೆಯ ತಾಯಿ ಸಮಾನವಾದಂಥ ಶಬ್ದ. ಆ ಶಬ್ದ ಬರ್ಬೇಕಾದ್ರೆ ನಾವು ಬಹಳ ಪ್ರಾಮಾಣಿಕತೆಯಲ್ಲಿ, ನೋಡುವ ದೃಷ್ಟಿಯಲ್ಲಿ, ಮಾತಾಡುವ ನುಡಿಯಲ್ಲಿ ನಾವು ಎಷ್ಟು ಒಳ್ಳೆಯ ಭಾವನೆ ಇರಬೇಕಂತದ. ಅದಕ್ಕೆ ಅಕ್ಕ ಅನ್ನೋ ಶಬ್ದ ಬಹಳ ಮಾರ್ಮಿಕವಾಗಿ ಅವ್ರು ಬಳಸಿ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ಇಂಥ ಒಂದು ಸಂಸ್ಕೃತಿ ಎಲ್ಲರೂ ಇದಕ್ಕೆ ಸಹಕಾರ ನೀಡಿದಾಗ ಮಾತ್ರ ನಾನು ಇಲ್ಲಿ ಕೆಲಸ ಮಾಡಲಿಕ್ಕೆ ಆಗ್ತದೆ. ಅದಕ್ಕೆ ಗ್ರಾಮದವರು ಇಲ್ಲಿ ಬರ್ಲಿಕ್ಕೆ ಆಗಲಿದ್ರು ಚಿಂತಿಲ್ಲ, ಇದ್ರ ಮೇಲೆ ಆಸಕ್ತಿ ಇದೆ, ಅವರಿಗೆ ಬರಬೇಕನ್ನೋ ಆಸಕ್ತಿ ಇದೆ, ಮಕ್ಕಳನ್ನು ಕಳಿಸ್ತಾರೆ, ಜೊತೆಗೆ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರನೂ ನೀಡ್ತಾರೆ. ಆದರೆ ಅವರು ಕೆಲವು ಚಟವಾದಿಗಳ ಸಲುವಾಗಿ ನಮಗೆ ಇಲ್ಲಿ ಬರಲಿಕ್ಕೆ ಆಗೋದಿಲ್ಲ. ಕೆಲವು ಮಂದಿ ನನಗೆ ಹೇಳಿದ್ದಾರೆ, ನಾವು ತಿಂಡಿ ಇರ್ತೀವಿ, ಬಿಟ್ಟಿರ್ತೀವಿ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಏನೇ ಇರಲಿ, ಭಾವನೆ ಶುದ್ಧೀಕರಣ ಬಂದ್ರೆ ಅವೆಲ್ಲ ತಾವೇ ಅಡಿಗೆ ಹೋಗ್ತಾವ, ನೀವು ಬರೋದನ್ನು ಕರೆದ್ರೆ ಅವೆಲ್ಲ ದೂರ ಹೋಗ್ತಾವ ಅಂತ ಕೆಲವು ಮಂದಿಗೆ ಕಿವಿ ಮಾತುಗಳು ಸಹ ಹೇಳಿದ್ದೀನಿ. ಅವ್ರು ನಿಜವಾಗ್ಲೂ ಇವತ್ತು ಶಿವಪಥ, ಶಿವಾನುಭವ, ಶಿವಪಥ ನೋಡ್ರಿ ಎಷ್ಟು ಶಿವ ಅಂದ್ರೆ ಏನು, ಪಥ ಅಂದ್ರೆ ಏನು, ಸತ್ಯ ಪ್ರಾಮಾಣಿಕ ನಡೆದೇ ಶಿವಪಥ, ಶಿವಾನುಭವ ಅನ್ನೋದಕ್ಕೆ ಶಿವಾನುಭವ ಶಿವಾನುಭವ ಅಂತ ಹೇಳ್ತಾರೆ. ಅದಕ್ಕೆ ನೋಡ್ರಿ, ಸುಮಾರು 1555ನೇ ವಾರ ಇದು. ಪ್ರತಿ ವಾರ ಇಲ್ಲಿ ಕಾರ್ಯಕ್ರಮ ನಡೀತದೆ. ಅದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರದಿಂದ ನಮಗೆ ಇವತ್ತು ಕಾರ್ಯಕ್ರಮ ಮಾಡೋಕ್ಕೆ ಅನುಕೂಲ ಆಗಿದೆ. ಇದೇ ಒಂದು ನಿಮ್ಮ ಆಶೀರ್ವಾದ, ಇದೇ ನಿಮ್ಮ ಒಂದು ಬೆಳವಣಿಗೆ ಇದ್ದಾಗ ಮಾತ್ರ ಇದು ಹೋಗುವವರೆಗೂ ನಾನೇನು ಹೇಳ್ತೀನಿ ಅಂದರೆ, ಪರಮಾತ್ಮ ಪ್ರತಿದಿನ ಒಂದು ಸೆಕೆಂಡ್ ನೀ ಖಾಲಿ ಇಡಬೇಡ, ಒಂದು ಸೆಕೆಂಡ್ ಬಿಡಬೇಡ, ಒಂದು ಸೆಕೆಂಡ್ ಖಾಲಿ ಇಡಬೇಡ, ಒಂದು ಸೆಕೆಂಡ್ ಬಿಡಬೇಡ. ನೋಡ್ರಿ ಅರ್ಥ ಇದೆ. ಅಂದ್ರೆ ಖಾಲಿ ಇಡಬೇಡ ಅಂದ್ರೆ ನನ್ನ ಕೆಲಸನೇ ಕೊಡ್ತಾ ಇರು, ಕೊಡ್ತಾ ಇರು, ಕೊಡ್ತಾ ಇರು. ನಿನಗೆ ಬೇಡಪ್ಪ ಅಂದ್ರೆ ಒಂದು ಸೆಕೆಂಡ್ ಒಳಗೆ ನೀನು ನನಗೆ ಕರ್ಕೊಂಡ್ಬಿಡು, ನಾನು ಅಲ್ಲಿ ಕೈ ಮುಗಿದು ಬಂದ್ಬಿಡ್ತೀನಿ ಅಂತ. ಇದನ್ನು ನಾನು ಬೇಡ್ಕೊತೀನಿ. ಮತ್ತೊಂದು ಏನು ಐಶ್ವರ್ಯ ಅಂತಸ್ತು ನನ್ನ ಜೀವಮಾನದಾಗ ಯಾವಾಗ ನಾನು ಕೇಳೋದು ಅನ್ಸುತ್ತೋ, ಐಶ್ವರ್ಯ ಅಂತಸ್ತು ನಾನು ಎಂದೂ ಕೇಳಿಲ್ಲ. ನಾನು ಕೇಳಿದ್ದು ಇದನ್ನೇ. ಇವತ್ತು ಪ್ರಾಮಾಣಿಕವಾಗಿ ಕೆಲಸ ನಡೀತಾ ಇದೆ, ಅದು ಎಲ್ಲರ ಬಸಪ್ಪನ ದಯೆ ಇಚ್ಛೆಯಿಂದ ನಡೀತಾ ಇದೆ. ಅದಕ್ಕೆ ಅವರು ತಮ್ಮ ಹಿತನುಡಿಗಳನ್ನು ಹೇಳಿ ನಮ್ಗೆ ಭಾಳ ಸಂತೋಷ ಆಯಿತು. ಅವರಿಗೆ ಎಲ್ಲರಿಗೂ ಭಾಳ ಧನ್ಯವಾದಗಳು. ಇನ್ನು ಕೊನೆಯ ಸಂಗೀತ ಅವರು ಒಂದೆರಡು ಮಾತಾಡ್ತೀನಿ, ಒಂದೆರಡು ಎರಡು ಮಾತು.
ಕಾರ್ಯಕ್ರಮಕ್ಕೆ ಇವತ್ತು ಈ ಅಕ್ಕ ಮಹಾದೇವಿ ಒಂದು ಜಯಂತಿ ಅಂತ ಒಂದು ಪ್ರಮುಖ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿದ್ದು ಮೊದಲೇ ಧನ್ಯವಾದಗಳು. ಆಮೇಲೆ ಇವರು ಏನು ಜ್ಞಾನ ಸರಸ್ವತಿ ಅಂತ ನಾನು ಕರಿತೀನಿ ಅವ್ರನ್ನ, ನಮ್ಮ ಚಂದ್ರಕಲಾ ಇಂಡಿಮಠ ಅವರು.
ಹಾಂ
ಅವ್ರ ಉಪಸ್ಥಿತಿ ಒಳಗೆ ನನ್ನ ಕರೆದದ್ದನ್ಕಾರ ನನಗೆ ಇನ್ನೂ ಸಂತೋಷ ಆಗ್ಯದ.
ಹಾಂ
ಇದೇ ರೀತಿ ಈ ಕಾರ್ಯಕ್ರಮ ಮುಂದುವರ್ಕೊಂಡು ಹೋಗ್ಲಿ. ಪ್ರತಿ ವಾರ ಇವರೇನು ನಮ್ಮ ಖಂಡಮ್ನವ್ರು ಸರ್ ಏನು ಹೇಳ್ತಾರೆ, ಈ ಕಾರ್ಯಕ್ರಮ ಮುಂದುವರ್ಕೊಂಡು ಹೋಗ್ಲಿ, ಇದು ಸಾರ್ವತ್ರಿಕ ಆಗಲಿ, ಇಲ್ಲಿಗೆ ನಿಲ್ಲೋದು ಬೇಡ, ಈ ಒಂದು ವಾಲ್ಮೀಕಿ ಭವನ ಒಳಗೆ ಅಷ್ಟೇ ಇದಾಗೋದು ಬೇಡ, ಸಾರ್ವತ್ರಿಕವಾಗಿ ಇದು ಮುಂದುವರಿಲಿ ಅಂತ ಹೇಳಿ ಕೇಳ್ಕೊತ ನನ್ನ ಎರಡು ಮಾತು ಮುಗಿಸ್ತೀನಿ.
ಹಾಂ ಭಾಳ ನೋಡಿದ್ರೆ ಹಿತ ನುಡಿ ಅದು.
ಏಕೆಂದರೆ ಮಿತಿಮಯ, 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 ಹಿತ ನುಡಿಗೆ ಮಿತಿಮಯ. ಆ ಮಿತಿಮಯದೊಳಗೆ ಎಷ್ಟು ಆನಂದ ಅದ ಅಂದ್ರೆ ಅಷ್ಟೇ ಒಂದು ಏನಪ್ಪ ಅಂದ್ರೆ ಅಮೃತಧಾರೆಗಳು ಏನಪ್ಪ ಅಂದ್ರೆ ನಿಂದಿಸಿ
ಕೊಡೋಣ.
ಅದಕ್ಕೆ ತುಂಬ ತುಂಬ ಧನ್ಯವಾದಗಳು. ಇನ್ನು ಕೊನೆಯದಾಗಿ ಮಹಾಮಂಗಲದೊಂದಿಗೆ ಕಾರ್ಯಕ್ರಮ.